ಒಂದೇನೋ ಕತೆ ಹೇಳ್ತಾರೆ. ಒಂದು ಊರ, ಆ ಊರಾಗ ಒಂದು ಮನೆ ಇತ್ತು. ಆ ಮನೆ ಸಣ್ಣ ಮನೆ, ಸಣ್ಣದಂದರೂ ಚೆನ್ನಾಗೇ ಇತ್ತು. ಆ ಮನೆ ಮಾಲೀಕ ಬಡತನ ಇತ್ತು ಮನೆಯೊಳಗೆ. ಹಿಂದಕ್ಕೆಲ್ಲ ಬಹಳ ಶ್ರೀಮಂತರ ಮನೆ ಅದು, ಅದೆಲ್ಲ ಖಾಲಿ ಆಗಿ ಬಡತನ ಬಂದಿತ್ತು. ಆ ಮನುಷ್ಯಗ ಬಹಳ ತ್ರಾಸಾಗಿತ್ತು. ದಿವಸ ಕೆಲಸ ಹುಡುಕ್ಯಾಡ್ಕೊಂಡು ಹೋಗೋದು, ಒಂದಿಷ್ಟು ಸಾಧ್ಯ ಆದರೆ ಕೆಲಸ ಮಾಡೋದು, ಎಷ್ಟು ಸಿಗ್ತದ ಅಷ್ಟರಾಗ ಜೀವನ ಸಾಗಿಸ್ಬೇಕಾಗ್ತಿತ್ತು. ಏನು ಕೊರತೆ ಅನಿಸಿರಲಿಲ್ಲ, ಆದರೆ ಮನಸ್ಸಿಗೆ ಕೊರತೆ ಆಗಿತ್ತು ಅದಕ್ಕೆ. ಒಂದು ದಿವಸ ಹೀಗೆ ಖಿನ್ನ ಆಗಿ, ಅಂದ್ರೆ ಮನಸ್ಸು ನೋವಾಗಿ ದುಃಖಿಯಾಗಿ ಹಿಂಗೆ ದಾರಿಯಿಂದ ಹೊರಟಿದ್ದ, ಪ್ರವಾಸ ಮಾಡ್ಕೋತ ಹೊರಟಿದ್ದ. ಅರಣ್ಯದ ಭಾಗ, ಅಲ್ಲೊಬ್ಬ ಸಂತ ಭೇಟಿಯಾದ. ಆ ಸಂತ ಸುಮ್ಮನೆ ಒಂದು ಗಿಡದ ಕೆಳಗೆ ಒಂದು ಗುಡಿಸಲ ಹಾಕ್ಕೊಂಡು ಚೆಂದಾಗಿ ಕೂತಿದ್ದ, ಹಾಡ್ಕೋತ ಕೂತಿದ್ದ. ಅಲ್ಲಿಗೆ ಇವ ಹೋದ, ಹೋಗಿ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಕೂತುಕೊಂಡ. ಸಂತರು ಕೇಳಿದರು, ಏನಪ್ಪ ಎಲ್ಲ ಚಲೋ ಅದಾನಂತ. ಮತ್ತು ಕೇಳಕ್ಕೆ ಬೇಕಲ್ಲ, ಎಲ್ಲ ಚೆನ್ನಾಗದ ಏನು ಅಂತ. ಚೆನ್ನಾಗಿಲ್ಲ ಅಂತ ಇವ ಹೇಳುವಂಗಿದ್ರೆ ಅವ್ರು ಕೇಳತಿದ್ದಿಲ್ಲ. ಚೆನ್ನಾಗ್ಯದ ಅಂತ ಹೇಳಿ ಅಂತ ಕೇಳಿದ್ರು ಅಷ್ಟೆ. ಎಲ್ಲ ಚೆನ್ನಾಗ್ಯದ ಏನು ಅಂದರು. ಇವ ಶುರು ಮಾಡ್ದೆ, ಏನು ಚೆನ್ನಾಗಿರಿ, ನಮ್ಮ ಮ ಅಜ್ಜ ಬಹಳ ಶ್ರೀಮಂತಿದ್ದ, ನಮ್ಮ ತಂದೆ ಕಡಿಮೆ ಶ್ರೀಮಂತ, ನಾನಂತೂ ಬಡವ ಬಡವ, ಏನು ಜೀವನ, ಎಷ್ಟು ವರ್ಷ ಬದುಕಿದರೆ ಏನು, ಈಗ ನನಗೆ ಎಪ್ಪತ್ತು ಆಗ್ಯಾವ, ಎಷ್ಟು ವರ್ಷ ಬದುಕಿದರೆ ನಿರರ್ಥಕ ಜೀವನ ಅಂದ. ಮತ್ತು ಎಪ್ಪತ್ತು ವರ್ಷ ಬದುಕ್ಯಾನ ಯಾಕೆ ಅಂತ ಕೇಳ್ದ ಸಂತ. ಏನು ಅಂತ ತಿನ್ನಾಕದನ ಉಣ್ಣಾಕದನ, ಮುಪ್ಪಿನ ವಯಸ್ಸ, ಚಂದಾಗಿ ನಾಲ್ಕು ನಾಲ್ಕು ಸ್ವಲ್ಪ ಚಲೋ ಚಲೋ ತಿನ್ಬೇಕಂತ ಯಾರಿಗೆ ಇಚ್ಛ ಇರೋದಿಲ್ಲ, ಏನೂ ಸಿಗೋದಿಲ್ಲ ಗುರುಗಳೇ, ಒಂದಿಷ್ಟು ಏನರ ಆಶೀರ್ವಾದ ಮಾಡಿ ಅಂದ ಇವ. ಆವಾಗ ಏನು ಬೇಕಪ್ಪ ನಿನಗೆ ಅಂತ ಕೇಳಿದರು. ಅವಾಗ ಅವ ಹೇಳ್ದ, ಏನಿಲ್ಲ, ನನಗೆ ದಿವಸ ಕೊರತೆ ಆಗಬಾರ್ದಷ್ಟೆ, ಹಂಗೆ ಮಾಡಿಬಿಡಿ ಅಂತ. ಕೊರತೆ ಆಗಬಾರ್ದು ಆಯಿತು ಅಂತ ತಿಳ್ಕೊಂಡು ಅವರು ಯೋಗಿಗಳಿದ್ದರು, ಒಂದು ಗಡಿಗೆ ಕೊಟ್ಟರು. ಆವಾಗ ಹೇಳಿದರು, ನೋಡಿ ಗಡಿಗೆ ಒಯ್ ಮನೆಗೆ, ನೀನು ಯಾವಾಗ ಯಾವಾಗ ಇದನ್ನು ಓದ ಕೂಡಲೇ ಒಂದು ಕೆಲಸ ಇದನ್ನು ಮತ್ತೆ ನನಗೆ ತಂದು ಕೊಡಬೇಕು.
ಭಾಳ ಬೇಗನೆ ತಂದು ಕೊಡಬೇಕು, ನಿನ್ನ ಇಚ್ಛಾ ಪೂರ್ತಿ ಆದ ಕೂಡಲೇ ತಂದು ಕೊಡು. ಇದೇನು ಮಾಡ್ತದಂದ್ರೆ ಏನೂ ಮಾಡೋದಿಲ್ಲ, ನೀ ಹಿಂಗೆ ಕೈ ಹಾಕು, ಒಂದು ನಾಣ್ಯ ಬರ್ತದೆ. ಕೈ ಹಾಕಿದಾಗ ಒಮ್ಮೆ ನಿನಗೆ ಎಷ್ಟು ಬೇಕಷ್ಟು ತಕ್ಕೋ, ಆ ಬಳಿಕ ಗಡಿಗೆ ನನಗೆ ತಂದು ಕೊಡು, ಆ ನಂತರ ಬಳಸು, ಅಲ್ಲಿ ತನಕ ಆ ಉಪಯೋಗ ಆಗೋದಿಲ್ಲ ಅಂತ ಹೇಳ್ದ. ತಮಗೆ ಗೊತ್ತಾತಲ್ಲ, ಹಿಂಗೆ ಕೈ ಹಾಕಿದರೆ ಒಂದು ನಾಣ್ಯ, ಬಂಗಾರದ ನಾಣ್ಯ ಬರ್ತದೆ. ಮತ್ತು ನಿನಗೆ ಎಲ್ಲಿವರೆಗೆ ಇನ್ನೂ ಬೇಕು ಅನ್ನಿಸ್ತದ ಅಲ್ಲಿ ತನಕ ಕೈ ಹಾಕು. ಯಾವಾಗ ನಿನಗೆ ಸಾಕು ಅನ್ನಿಸ್ತದಲ್ಲ ಆವಾಗ ಈ ಗಡಿಗೆ ತಗೊಂಡು ಬಂದು ನನಗೆ ಕೊಡು, ಅದರಿಂದ ಏನು ತಕ್ಕೊಂಡಿರ್ತಿ, ನೀನು ಶ್ರೀಮಂತನೇ ಆಗಿರ್ತಿ, ನನಗೆ ಗಡಿಗೆ ಕೊಡಬೇಕು. ಮತ್ತು ಸಾಕು ಅಂತ ಗಡಿಗೆ ಕೊಡದೇ ಇದ್ದರೆ ಅವು ನಾಣ್ಯ ಉಪಯೋಗ ಆಗೋದಿಲ್ಲ ಅಂತ ಹೇಳ್ದ. ಅವಾಗ ಕೊನಿದೇನಿತ್ತಲ್ಲ ಅದು ಮರಿತು, ಮರಿತದ. ಹಿಂಗ ಓಡ್ದ ಮನೆಗೆ, ಪ್ರಯೋಗ ಮಾಡಿ ನೋಡ್ಬೇಕಲ್ಲ, ಮತ್ತು ಸುಳ್ಳು ಹೇಳಿದ್ರೆ ಏನು ಮಾಡೋದು? ಮನೆಗೆ ಹೋದ, ಸ್ನಾನ ಮಾಡ್ದ, ಹಿಂಗಿಟ್ಟ, ನಮಸ್ಕಾರ ಮಾಡ್ದ, ಕೈ ಹಾಕದ, ಒಂದು ಬಂಗಾರ ನಾಣ್ಯ. ಎರಡನೇ ಸಲ ಕೈ ಹಾಕಿದ, ಮತ್ತೊಂದು ಬಂಗಾರದ ನಾಣ್ಯ. ಮೂರನೇ ಸಲ ಹಾಕಿದ, ಮತ್ತೆ ಬಂಗಾರದ ನಾಣ್ಯ. ಹಾಕೋತ್ ಹಾಕೋತ್ ಹೋದ. ಯಾವಾಗ ರಾತ್ರಿ ಶುರು ಮಾಡ್ಯಾನ ಹಾಕಾಕ್ ತೆಗ್ಯಾಕ್, ಯಾಕೆ ಸಾಯಂಕಾಲ ಭೇಟಿಯಾಗಿ ಬಂದಿದ್ದ. ಬೆಳಗಾಯಿತು, ಇನ್ನ ತೆಗ್ಯಾಕತ್ಯಾನ. ಮುಂಜಾನೆ ಆಯಿತು, ಬಾಗಿಲು ಬಂದ್ ಮಾಡ್ಯಾನ, ಒಳಗೆ ತೆಗ್ಯಾಕತ್ಯಾನ ಮುದುಕ. ಎಪ್ಪತ್ತು ವರ್ಷದ ಮುದುಕ ರಾತ್ರಿ ಹನ್ನೆರಡು ತಾಸು ತೆಗೆದಾನ, ಊಟಿಲ್ಲ ನಿದ್ರಿಲ್ಲ. ಏನು ಮನೆ ತುಂಬ ಬಂಗಾರೇ ಬಂಗಾರ. ಹೆಂಗ ತೆಗಿತಾನ ಕೋಲ್ಯಾಗ ಒಗಿತಾನ, ತೆಗಿತಾನ ಕೋಲ್ಯಾಗ ಒಗಿತಾನ, ಕೋಲಿ ತುಂಬ್ಯದ. ಆದ್ರೆ ಆಶಾ ಮುಗದಿಲ್ಲ. ಬಂಗಾರದಿಂದ ಕೋಲಿನೇ ತುಂಬ್ಯದ, ಆದರೆ ಎದಿ ಖಾಲಿ ಅದ ಅಷ್ಟೆ. If the mind is empty, no amount of wealth can make us rich. If the mind is empty, if it suffers from poverty, no amount of money, maybe billion, maybe trillion, it cannot make us rich.
ಮನಸ್ಸೇ ಬಡವಾದ ಬಳಿಕ ಎಷ್ಟಿದ್ದರ್ರಿ? मनच दरिद्र झाले तर किती आम्हाला मिळाले तरी काय उपयोग आहे? आम्ही श्रीमंत होऊ शकत नाही. ತೆಗದ ತೆಗದ ಬೆಳಗಾಯಿತು, ನಿದ್ದಿಲ್ಲ, ರಾತ್ರಿ ಊಟ ಮಾಡಿಲ್ಲ, ಏನು ಮಜಾದಾಗದಾನ. ಬಾಗಲ ಬಂದ್ ಮಾಡ್ಯಾನ, ಒಳಗೆ ತೆಗ್ಯಾಕ ಹತ್ಯಾನ, ಕೋಲಿ ತುಂಬಾಕ್ ಶುರುವಾಗ್ಯದ. ಹಿಂಗೆ ತೆಗಿತಾನ, ಹೀಗೆ ತೆಗಿತಾನ, ಏನು ಆನಂದ ಆಗ್ಯದ. ನಿಮಗೂ ಹಂಗೆ ಆಗಿರ್ಬೇಕು. ಹಿಂಗೆ ಆದದ. ಹಿಂಗೊಂದು ಕಿಶದ ಹಾಕಿದ ಕೈ ಹಾಕಿದ ಕೂಡಲೇ ಒಂದು ಬಂಗಾರ ನಾಣ್ಯ, ಈ ಕಡೆ ಹಾಕಿದ ಕೂಡಲೇ ಒಂದು ಬಂಗಾರ ನಾಣ್ಯ. ಎಷ್ಟು ಮಜಾ ಅನಿಸ್ತದ, ಹಾಕ್ಬೇಕು ಅನಿಸ್ತದ. ಅಕಸ್ಮಾತ್ ಯಾಕೆ ಇರಬಾರದು ಅಂತ ಮಜಾ ಅನಿಸ್ತದ ಅದು. ಈಗ ನನಗೆ ಹೇಳಾಗ ಅನಿಸ್ತದ, ಕಿಶೆ ಅದು ಕಿಶೆ ಇಲ್ಲ ಅಂತ ಕೈ ಹಾಕಿಲ್ಲ ಅಷ್ಟ. ಮುದುಕಿಗೆ ಹೆಂಗಾಗಿರಬೇಡ. ಹನ್ನೆರಡು ಗಂಟೆ ಆಯಿತು, ಮುದುಕ ಒಳಗದಾನ, ನೀರಿಲ್ಲ, ಕೂಳಿಲ್ಲ, ಅಡಿಗಿಲ್ಲ, ತಿನ್ನಾಕಿಲ್ಲ, ತೆಗ್ಯಾಕತ್ಯಾನ. ಸಾಯಂಕಾಲ ತಕ ತೆಗದ ಹಸಿವಾಯ್ತು, ಭಾನಿಲ್ಲ, ನಿದ್ರೆ ಹೋಗ್ಯದ, ಎಲ್ಲ ಹೋಗ್ಯದ. ಮೊದಲೇ ಎಪ್ಪತ್ತು ವರ್ಷದ ಮುದುಕ, ಎದೆ ಹಾರಕತ್ಯದ, ಅಶಕ್ತ ಆಗ್ಯಾನ, ಆದರೂ ತೆಗ್ಯಾಕತ್ಯಾನ. ಇಲ್ಲ, ಎಷ್ಟು ಮಜಾ ಅದ ಮ್ಯಾಜಿಕ್ ಬಾಕ್ಸ್, ಎಷ್ಟು ಮಜಾ ಅದ. ತೆಗದ ತೆಗದ ತೆಗದ, ರಾತ್ರಿ ತುಂಬ ತೆಗದ. ಮತ್ತೆ ಎರಡನೇ ರಾತ್ರಿ ಎರಡು ದಿವಸ ನಿದ್ದಿರಲಿಲ್ಲ, ಊಟಿಲ್ಲ, ನೀರಿಲ್ಲ, ಬರೇ ರೊಕ್ಕದ ಸುತ್ತಮುತ್ತ ಸಂಪತ್ತ ತುಂಬ್ಯದ. ಮುಂಜಾನೆ ಏಳುವುದ್ರಾಗ ವಾದ. ಶರೀರಕ್ಕೆ ಬಂಗಾರ ಬೇಕಾಗಿರಲಿಲ್ಲ, ಶರೀರಕ್ಕೆ ಒಂದು ಕಪ್ ನೀರು ಬೇಕಾಗಿತ್ತು, ಶರೀರಕ್ಕೆ ಒಂದು ತುತ್ತ ಅನ್ನ ಬೇಕಾಗಿತ್ತು. ಮನ್ಯಾಗ the whole house was filled with coins golden, but here lies his dead body.
ಕೊನೆ ಕ್ಷಣದ ತಕನೂ ಸಾಕನಿಸ್ಲಿಲ್ಲ ಗ್ರಧ. ಕೊನೆ ಕ್ಷಣದ ತಕನೂ ಸಾಕನಿಸ್ಲಿಲ್ಲ. ಪ್ರಾಣ ಹೋಯಿತು, ಆದರೆ ಯಾವುದು ಕೊಂದಿತ್ತು? ಬಂಗಾರ ಕೊಂದಿರಲಿಲ್ಲ, ಆಶಾ ಕೊಂದಿತ್ತಷ್ಟೆ. Desire, it is the desire that killed him, not the wealth. It is not of the lack of food or lack of water. It is not thirst or hunger that killed him, but it is the hunger, mental hunger, hunger for wealth that killed him. ಬಡತನ ಕೊಲ್ಲಿಲ್ಲ, ಮನಸ್ಸಿನ ಆಶಾ ಕೊಂತು. ಇಷ್ಟಕ್ಕೆ ಕಥೆ ಮುಗಿಯೋದಿಲ್ಲ. ಎರಡು ದಿವಸ ಮುದುಕ್ ಹೊರಗೆ ಬಂದಿಲ್ಲಲ್ಲ, ಏನಾಗ್ಯದತ್ತ ಹಣಿಕೆ ಹಾಕಕ್ಕೆ ಶುರು ಮಾಡಿದರು ಉಳ್ದವ್ರು. ಉಳ್ದವ್ರಿದ್ರಲ್ಲ ಎಲ್ಲರೂ. ಪಾಪ ಮುದುಕ ಒಬ್ಬನೇ ಏನಾಗ್ಯದೋ ಏನಿಲ್ಲೋ, ಏನಾಗ್ಯದೋ, ನಿನ್ನೆ ಬಾಗ್ಲನೇ ತೆಗೆದಿಲ್ಲ ಅಂತ ಹಿಂಗೆ ಧೈರ್ಯ ಮಾಡಿ ಹಿಂಗೆ ತೆಗೆದ್ರು. ಒಳಗೆ ಬಂಗಾರ ಮುದುಕ ಕಾಣಲಿಲ್ಲ, ಬಂಗಾರ ಕಾಣುತ್ತೆ. ಯಾರ್ಯಾರಿಗೆ ಹೇಳಲಿಲ್ಲ, ಬರ ಬರ ಬರೋದದ, ಚೀಲ ತುಂಬಿಕೊಳ್ಳೋದದ, ಹೋಗೋದ. ಸತ್ತನವ ಏನಾಗ್ಯದತ್ತ ನೋಡಾಕ ಹೋದವರು ಅವನ್ನ ಮರ್ತಾರ. ಪಿಶ್ವಿ ತಗೊಂಡು ಹೋಗೋದದ, ಬರ ಬರ ಪಿಶ್ವಿ ತರೋದದ, ತುಂಬ್ಕೊಳ್ಳೋದದ, ಒಳಗೆ ಹೋಗೋದು. ಉಳ್ದವ್ರು ನೋಡೋರು ಯಾಕೆ ಬಿಡ್ತಾರ? ಅವ್ರ ಆಚೆ ಕಡೆ ಅವ್ರು ಬಂದು ಏನೋ ಒಯ್ಯಾಕ ಹತ್ಯಾರ ಅಂತ ಬಂದು ಇಡೀ ಊರು ತುಂಬ ಬಂಗಾರೇ ಬಂಗಾರ. ಆದ್ರೆ ಋಷಿ ಏನು ಹೇಳಿದ್ದ, ಅದನ್ನು ಗಡಿಗೆ ತಂದು ಕೊಡದಿದ್ರೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿದ್ದ. ಗಡಿಗೆ ಅಲ್ಲೇ ಬಿದ್ದದ, ಯಾರಿಗೇನು ಗೊತ್ತಿಲ್ಲ. ಗಡಿಗೆ ಬಿಟ್ಟರು ಬಂಗಾರ ಹೋದ್ರು, ಗಡಿಗೆ ಬಿಟ್ಟರು ಬಂಗಾರ ಹೋದ್ರು, ಬಂಗಾರ ಉಳಿಲ್ಲ, ಅವು ಮರಿಯಾಗಿ ಹೋಗಿಬಿಟ್ರು. ಯಾಕೆ ಮ್ಯಾಜಿಕ್ ಅದು. ಅದು ಗಡಿಗೆ ಬಿಟ್ರೆ ಮಾತ್ರ ಅದು ಸಾಧ್ಯದ. ಗಡಿಗೆ ಅಂದ್ರೆ ಯಾವುದು? ಆಶಾ ಬಿಟ್ರೆ ಸಂಪತ್ತದ, ಆಶಾನೇ ಬಿಡದಿದ್ರೆ ಸಂಪತ್ತ ಇಲ್ಲ ಅಷ್ಟೆ, ಸಂಪತ್ತಿಲ್ಲ. ಕತೆ ಚಂದಿಲ್ಲ. ಸುಮ್ಮನೆ ನೀವು ಮನ್ಯಾಗ ಹೋಗಿ ಸುಮ್ಮನೆ ಯಾವಾಗಾರ ಹಿಂಗೆ ಅನಿಸ್ದಾಗ ಒಂದೇನ್ರೆ ತರೋಣಪ್ಪ ಮಾರುಕಟ್ಟೆಗೆ ಹೋಗಿ, ಯಾಕೆ ನಮಗೆ ಬೇಕಂತಲ್ಲ, ಆಚೆ ಕಡೆಯವ್ರು ತಂದಾರಂತ ನಾವು ತರೋದದ ಅಷ್ಟೆ. ನಾವೇನಟ್ಟು ಕಡಿಮೆನು?
ನಮಗಿಂತ ಕಡಿಮೆ ಗಳಿಸ್ದವ ತಂದಾನ, ನಾವ್ಯಾಕೆ ತರಬಾರ್ದು ಅಂತ ಇವ ತಂದ ಅಷ್ಟೆ. ಬೇಕಂತ ತರೋದು ಬ್ಯಾರೆ, ಅವ್ರಿಗದ ನನಗಿಲ್ಲ ಅಂತ ತರೋದು ಬ್ಯಾರೆ. ಇಂಥ ಕ್ಷಣದಾಗ ಬೇಕನ್ನಿಸ್ತದಲ್ಲ, ಆ ಕ್ಷಣದಾಗ ಇದೊಂದು ಗಡಿಗೆ, ಇದೊಂದು ಗಡಿಗೆ ನೆನಪು ಮಾಡಿಕೊಳ್ಳೋದು. ಇದು ಮುದುಕ ಕುಂತಾನ, ಗಡಿಯಾಗ ಕೈ ಹಾಕ್ಯಾನ, ಹಿಂಗೆ ತೆಗ್ಯಾಕ ಹತ್ಯಾನ, ಕೊನೆಗೆ ಕೈ ಒಳಗೆ ಹಾಕ್ಯಾನ, ಕೈಯಾಗ ಒಂದು ನಾಣ್ಯ ಸಿಕ್ಕದ, ಪ್ರಾಣ ಹೋಗೇ ಬಿಟ್ಟದ. ನಮ್ಮದು ಅಟ್ಟ ಇನ್ನೇನು ಇದೊಂದಿಟ್ಟು ಗಳಿಸಿ ಮುಗಿಸೋಣ ಅನ್ನೋದರಾಗ ಎಲ್ಲ ಲೆಕ್ಕ ಮಾಡ್ದ, ಬ್ಯಾಂಕಿನಾಗ ಎಷ್ಟದ, ಶೇರು ಎಷ್ಟದ, ಎಲ್ಲ ಲೆಕ್ಕ ಮಾಡ್ದ, ಮಾಡ್ದ ವಿಚಾರ ಮಾಡ್ದ, ಏನು ಹತ್ತು ಕೋಟಿ ಅದ ಅಂದ, ಪ್ರಾಣ ಬಿಟ್ಟು. ಎಲ್ಲದ ಎಲ್ಲದ ಹತ್ತು ಲೆಕ್ಕ ಅಷ್ಟೆ, ಬರೀ ಲೆಕ್ಕ. ಆ ಮುದುಕಂದ ಏನದ, ಬರೀ ಲೆಕ್ಕ ಅಷ್ಟೆ, ಯಾವುದೂ ಉಪಯೋಗ ಆಗೋದಿಲ್ಲ, ನಮ್ಮನ್ನು ಶ್ರೀಮಂತ ಮಾಡೋದಿಲ್ಲ.